ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ Satyadarshana ಚಾನೆಲ್ಗೆ ಸ್ವಾಗತ ಹಾಗೂ ಎಲ್ಲ ಶರಣ ಭಕ್ ಸದ್ಭಕ್ತರಿಗೆ ಬಸವ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ವಿಶ್ವಗುರು, ಮಂತ್ರಪುರುಷ, ಇಷ್ಟಲಿಂಗ ಜನಕ, ದಲಿತೋದ್ಧಾರಕ, ಸ್ತ್ರೀ ಕುಲೋದ್ಧಾರಕ, ಭಕ್ತಿ ಭಾಂಡಾರಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ದಿನ. ಅವರು ಬಯಲಲ್ಲಿ ಬಯಲಾಗಿ ತಾವು ಮರ್ತಕ್ಕೆ ಬಂದ ಮಣಿಹ ಪೂರೈಸಿದ ನಂತರ ಆ ಭಗವಂತನಲ್ಲಿ, ಸಂಗಮನಾಥನಲ್ಲಿ ಲೀನವಾಗಿರ್ತಕ್ಕಂತಹ ಒಂದು ದಿನ ಸ್ಮರಣೋತ್ಸವ ಅಂತ ನಾವು ಕರಿತೀವಿ. ಈ ವಿಶೇಷ ದಿನದಂದು ನಾವೇನು ಮಾಡ್ತೀವ್ರಿ ಅಂತಂದ್ರೆ, ವಿಶ್ವಗುರು ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿ ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಅನುಭವ ಗೋಷ್ಠಿಗಳನ್ನು ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಇದು ಶ್ರಾವಣ ಮಾಸ ಇರೋದ್ರಿಂದ ಹಲವಾರು ಕಡೆಗಳಲ್ಲಿ ಪ್ರವಚನಗಳು ಕೂಡ ಇರ್ತಾವ. ಎಲ್ಲರೂ ಪ್ರವಚನಗಳಲ್ಲಿ ಭಾಗಿಯಾಗಿ ಈ ಈ ವಿಶೇಷ ದಿನದಂದು ವಿಶ್ವಗುರು ಬಸವಣ್ಣನವರ ದಾ ದಾರ್ಶನಿಕ ಆದರ್ಶ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗಗಳನ್ನು ನೆನೆಯುತ್ತಾ ಅದರಲ್ಲಿ ಹೋಗುವಂತಹ ಒಂದು ಸಣ್ಣ ಪ್ರಯತ್ನದೆಡೆಗೆ ಎಲ್ಲರೂ ನಾವೇನು ಮಾಡ್ತೀವಿ ಅಂದ್ರೆ ಹೆಜ್ಜೆಯನ್ನು ಹಾಕ್ತೀವಿ. ಇವತ್ತು ಮಾತ್ರ ಗುರು ಬಸವಣ್ಣನವರ ನೆನೆಸ್ಕೋಬೇಕಾ ಅಥವಾ ಇವತ್ತು ಮಾತ್ರ ಅವರ ಸ್ಮರಣೆಯನ್ನು ಮಾಡಬೇಕಾ? ಹಾಗೇನಿಲ್ಲ. ನಮಗೆ ಯಾವಾಗ ಬೆಳಕಾಗ್ತದೋ ಅವಾಗಿನಿಂದ ಹಿಡಿದು, ನಮ್ಮ ಬೆಳಗಿನ ಅಲಾರಾಮ್ ಏನು ಹೊಡಿತದಲ್ಲ ಅವಾಗಿನಿಂದ ಹಿಡಿದು ವಾಪಸ್ ನಾವು ಎಲ್ಲ ಕೆಲಸಗಳನ್ನು ಮುಗಿಸಿ, ನಮ್ಮ ದುಡಿಮೆಯನ್ನು ಮುಗಿಸಿ, ನಮ್ಮ ಮನರಂಜನಾ ಕಾರ್ಯಕ್ರಮಗಳನ್ನು ಮುಗಿಸಿ, ರಾತ್ರಿಯ ಪ್ರಸಾದ ಮುಗಿಸಿ ನಾವು ಹಾಸಿಗೆಗೆ ಹೋಗಿ ಮಲ್ಕೊಂಡು ಮಲ್ಕೊಂಡ ನಂತರವೂ ಕೂಡ ನಾವಿವತ್ತು ಸ್ವತಂತ್ರವಾಗಿ ಉಸಿರಾಡಕತ್ತೀವಿ. ಆ ಪ್ರತಿಯೊಂದು ಉಸಿರಾಟದಲ್ಲೂ ಕೂಡ ನಮಗೆ ವಿಶ್ವಗುರು ಬಸವಣ್ಣನವರು ತುಂಬಿಕೊಂಡಿರ್ತಾರೆ. ಆದರೆ ಇಂತಹ ವಿಶೇಷ ದಿನಗಳಲ್ಲಿ ಯಾಕೆ ನಾವು ಜಾಸ್ತಿ ಒತ್ತು ಕೊಡ್ತೀವಿ ಅಂತಂದ್ರೆ, ಸಾಮಾನ್ಯವಾಗಿ ಪಂಚಮಿ ಅಂತಂದ್ರೆ ನಾಗಪಂಚಮಿ ಅಂತ ಆಚರಣೆ ಮಾಡ್ತಾರ. ಅವರಿಗೂ ಕೂಡ ಇದೊಂದು ವಿಶೇಷವಾದ ದಿನ. ಹಾಗೆ ಬಸವ ಧರ್ಮೀಯರಿಗೂ ಕೂಡ ಇದೊಂದು ವಿಶೇಷವಾದಂತಹ ದಿನ. ಯಾವತ್ತಿಗೂ ಕೂಡ ವಿಶ್ವಗುರು ಬಸವಣ್ಣನವರು ಪ್ರಸಾದವನ್ನ ಕೆಡಿಸಬಾರ್ದು, ಜೊತೆಗೆ ದುಡಿದೇ ತಿನ್ನಬೇಕು, ಇವೇನು ಥಾಟ್ ಅದಾವಲ್ಲ, ಇವೇನು ಪಾಲಿಸಿಗಳದಾವಲ್ಲ, ಇವು ವಿಶ್ವಗುರು ಬಸವಣ್ಣನವರು ಕಂಡಿರ್ತಕ್ಕಂಥ ವಿಶೇಷವಾದಂಥ ಒಂದು ಸೈನ್ಸ್ ಅಂತ ಹೇಳ್ಬೋದು ನಾವು. ಕಾಯಕ ಮತ್ತು ದಾಸೋಹ. ಕಾಯಕ ಅಂತಂದ್ರೆ ಕಂಪಲ್ಸರಿ ದುಡಿಬೇಕು, ಪ್ರತಿಯೊಬ್ಬ ವ್ಯಕ್ತಿಯು ದುಡ್ದ ತಿನ್ನಬೇಕು, ಹಂಗ ಖಾಲಿ ಕುಂತು ತಿನ್ನಬಾರ್ದು, ಇನ್ನೊಬ್ಬರ ಹತ್ರ ಬೇಡಿ ತಿನ್ನಬಾರ್ದು, ಯಾವುದೇ ಕಾರಣಕ್ಕೂ ಹಂಗ ಫ್ರೀಯಾಗಿ ಬರ್ತತಿ ಅಂದ್ರೆ ಅದಕ್ಕೆ ಆಸೆ ಪಡಬಾರ್ದು. ಈ ರೀತಿಯಾದ ಒಂದು ಆದರ್ಶವನ್ನು ಹಾಕಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಧರ್ಮ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರು. ಎರಡನೇದಾಗಿ ಬರುವುದೇ ದಾಸೋಹ. ಆ ದಾಸೋಹದಲ್ಲಿ ದಾನ ಪದ್ಧತಿಯನ್ನು ಹೊಡೆದುಹಾಕಿ ಬಸವಾದಿ ಶರಣರು ಏನ್ ಮಾಡ್ತಾರೆ ಅಂತಂದ್ರೆ ದಾಸೋಹ ಪದ್ಧತಿಯನ್ನ ಜಾರಿಗೆ ತರ್ತಾರ. ಕಾರಣ, ದಾನ ಪದ್ಧತಿಯಲ್ಲಿ ದಾನ ಕೊಡುವವನ ಕೈ ಮ್ಯಾಲಾಗಿರ್ತತಿ, ಇಸ್ಕೊಳ್ಳುವವನ ಕೈ ಕೆಳಗಾಗಿರ್ತತಿ. ಜೊತೆಗೆ ದಾನ ಕೊಡುವವ ದೊಡ್ಡವಾಗ್ತಾನ, ದಾನ ಇಸ್ಕೊಳ್ಳುವ ಯಾವಾಗ್ಲೂ ಕಿಂಕರನಾಗೇ ಇರ್ತಾನ. ಆದ್ರೆ ದಾಸೋಹ ಪದ್ಧತಿ ಹಂಗಲ್ಲ. ದಾಸೋಹ ಪದ್ಧತಿಯಲ್ಲಿ ಯಾರು ದಾಸೋಹವನ್ನ ಮಾಡಿಸ್ತಾರಲ್ಲ ಅವರು ಕಿಂಕರರು, ಯಾರು ದಾಸೋಹಕ್ಕೆ ಬರ್ತಾರಲ್ಲ ಅವರು ಶಂಕರರು ಅನ್ನುವಂತಹ ಒಂದು ವಿಶೇಷವಾದ ವಿಶಿಷ್ಟವಾದ ಒಂದು ಏನು ನ್ಯಾಚುರಲ್ ಬೇಸ್ಮೆಂಟ್ ಮೇಲೆ ಆ ಕಾನ್ಸೆಪ್ಟನ್ನು ಹೊರಗೆ ತಗೊಂಡು ಬರ್ತಾರೆ ವಿಶ್ವಗುರು ಬಸವಣ್ಣನವರು. ಅದರ ಪ್ರಯುಕ್ತವಾಗಿ ನಾವೇನು ಮಾಡ್ತೀವಿ, ಎಲ್ಲ ಬಸವ ಭಕ್ತರು ಯಾರು ಗುರು ಬಸವಣ್ಣನವರ ಅನುಯಾಯಿಗಳಂತ ಕರೆಸ್ಕೋತಾರೋ, ಯಾವ ಯಾರು ಬಸವ ಧರ್ಮೀಯರು ಅಂತ ಕರೆಸ್ಕೋತಾರೋ, ಯಾರು ಗುರು ಬಸವಣ್ಣನವರ ತತ್ವಾದರ್ಶಗಳನ್ನ ಪ್ರತಿಪಾಲ್ ಪಾಲನೆ ಮಾಡ್ಕೊಂತ ಪಾಲಿಸ್ಕೊಂತ ಬರ್ತಾರೋ ಅವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಈ ಒಂದು ದಿನದಂದು ನಾವೇನ್ ಹಾಲನ್ನ ವೇಸ್ಟ್ ಮಾಡ್ತಾ ಇದ್ದೀವಿ, ಆ ಹಾಲನ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಅದನ್ನ ನಾವೇನ್ ಮಾಡ್ಬೇಕು ಅಂತಂದ್ರ ಬಡ ಮಕ್ಕಳಿಗೋ ರೋಗಿಗಳಿಗೋ ವೃದ್ಧರಿಗೋ ಹೋಗಿ ಹಾಲನ್ನ ಕುಡಿಸುವಂತಹ ಒಂದು ಹಾಲು ಕುಡಿಸುವ ಹಬ್ಬ ಅಂತ ನಾವು ಪ್ರತಿ ಬಹಳ ವರ್ಷಗಳಿಂದ ಆಚರಣೆ ಮಾಡ್ಕೊಂತ ಬಂದೀವಿ. ಇದರಿಂದ ಮಕ್ಕಳಿಗೆ ಹಾಲು ಕುಡ್ಸಕ್ ಹೋಗ್ತೀವಿ, ಅವರು ಯಾವತ್ತು ಬರ್ದೇ ಇರೋರು ಇವತ್ತು ಬಂದಾರಂತಂದಾಗ ಅವ್ರಿಗೆ ಹೇಳ್ತೀವಿ ಇವತ್ತು ಬಸವಣ್ಣನವ್ರ ಲಿಂಗೈಕ್ಯ ಆದಂಥ ದಿನ ಅಂತ ಹೇಳ್ತೀವಿ. ವೃದ್ಧರಿಗೆ ಹೋಗಿ ಹಾಲು ಕುಡಿಸ್ತೀವಿ, ಅವರು ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಮನಸ್ಸು ತುಂಬಿ ಹಾರೈಸ್ತಾರ. ಬಡ ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಾ ಇರೋ ಇರ್ತಕ್ಕಂತಹ ಮಕ್ಕಳು ಸ್ವಲ್ಪ ಹಾಲು ಕುಡಿದ್ರು ಅಂತಂದ್ರ ಅವ್ರಿಗೆ ಆರೋಗ್ಯ ಕೂಡ ವೃದ್ಧಿ ಆಗ್ತದ. ಈ ಎಲ್ಲ ಒಂದು ಉದ್ದೇಶಗಳನ್ನ ಇಟ್ಕೊಂಡು ನಾವೇನ್ ಮಾಡ್ತೀವ್ರಿ ಅಂತಂದ್ರೆ ಈ ದಿನ ವಿಶೇಷವಾಗಿ ಬಸವ ಪಂಚಮಿ ಅಂತ ಆಚರಿಸೋದ್ರ ಜೊತೆಗೆ ಹಾಲು ಕುಡಿಯುವ ಹಬ್ಬ, ಹಾಲು ಕುಡಿಸುವ ಹಬ್ಬ ಅಂತ ನಾವು ಮಾಡ್ತಾ ಬಂದಿದ್ದೀವಿ. ಅಷ್ಟೇ ಅಲ್ಲದೆ ನಾವೇನ್ ಮಾಡ್ತೀವಿ, ನಮ್ಮಷ್ಟಕ್ಕೆ ನಾವು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂತ ಹೊಂಟೀವಿ. ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಒತ್ತಾಯ ಮಾಡಿ ನೀವು ಮಾಡುವಂಥ ಕೆಲಸ ತಪ್ಪದ, ನೀವು ಮಾಡುವಂಥ ಕೆಲಸ ನೀವು ಮಾಡಕ್ ಹೋಗ್ಬೇಡ್ರಿ, ಅದು ಸರಿ ಇಲ್ಲ ಅಂತ ಯಾವತ್ತೂ ಕೂಡ ಯಾರನ್ನ ನಾವು ತಡೆ ಹಿಡಿದು ಕೈ ಹಿಡಿದು ನಿಲ್ಸಿಲ್ಲ. ನಾವ್ ಹೇಳ್ತಾ ಇರೋದೇನು, ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಮೂಢನಂಬಿಕೆ ಕಂದಾಚಾರಗಳನ್ನ ತೊಡೆದಿರ್ತಕ್ಕಂಥ ಮಹಾನ್ ಚೇತನ. ಆ ಚೇತನ ಲಿಂಗಕ್ಕೆ ಆಗಿರ್ತಕ್ಕಂಥ ಈ ಒಂದು ದಿನದ ನೆನಪಿಗಾಗಿ ಮಕ್ಕಳಿಗೆ ಹಾಲು ಕೊಡುವಂತಹ ಕೆಲಸ ಮಾಡೋಣ ಅಂತ ನಾವೇನ್ ಮಾಡ್ತೀವಿ, ವೈಜ್ಞಾನಿಕವಾಗಿ ವಿಚಾರ ಮಾಡಿ ಈ ಕೆಲಸವನ್ನ ಮಾಡ್ತಾ ಬಂದಿದ್ದೀವಿ. ಎಷ್ಟೋ ಜನ ಇದನ್ನ ಮೊದಲು ಮೊದಲು ವಿರೋಧ ಮಾಡಿದ್ರು ಕೂಡ ಈಗ ಹಲವಾರು ಕಡೆಗಳಲ್ಲಿ ಮೊದಲು ಬೆರಳೆಣಿಕೆಯಷ್ಟು ಜನ ಮಾತ್ರ ಈ ಕೆಲಸ ಮಾಡ್ತಿದ್ರು. ಆದ್ರೆ ಈಗ ಹಲವಾರು ಕಡೆಗಳಲ್ಲಿ ಈ ಕಾರ್ಯ ಜಾರಿಯಲ್ಲಿದೆ. ಪ್ರತಿ ಬಸವ ಪಂಚಮಿಯಂದು ಕೂಡ ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನ ಮಾಡ್ತಾರ. ಯಾಕಂತಂದ್ರೆ ವಿಶ್ವಗುರು ಬಸವಣ್ಣನವರು ಹೇಳಿದ್ದು ಪ್ರಸಾದವನ್ನ ಕೆಡಿಸ್ಬ್ಯಾಡ್ರಿ, ದಾಸೋಹವನ್ನ ಮಾಡ್ರಿ ಅಂತ ಹೇಳ್ಬಿಟ್ಟು.
ನಮಗೆ ಬೇಕಾಯ್ತು ಅಂತಂದ್ರೆ ನಾವು ಆಚರಣೆ ಮಾಡೋದು. ಅವ್ರು ಅವಾಗ್ಲೇ ಯಾವಾಗ ಒಂಬೈನೂರು ವರ್ಷಗಳ ಹಿಂದೆನೆ, ಇವಾಗೆಲ್ಲ ಟೆಕ್ನಾಲಜಿ ಮುಂದುವರೆದೈತಿ, ಇವಾಗೆಲ್ಲ ಎ ಐ ಬಂದವು, ಇವಾಗೆಲ್ಲ ಫೈವ್ ಜಿ ಸಿಕ್ಸ್ ಜಿ ಏನು ಜನ್ರೇಷನ್ ನಡೆಯಾಕತ್ತೈತಿ, ಎಲ್ಲರೂ ವಿಚಾರ ಮಾಡ್ತಾರೆ, ಎಲ್ಲರೂ ತಿಳುವಳಿಕೆ ಐತಿ. ಇವಾಗಿನ ಕಾಲದಾಗ ಜನ ತಿಳ್ಕೊಳಕ್ ರೆಡಿ ಇಲ್ಲ. ಬಟ್ ಅಂತಹ ಇಂತಹ ಪರಿಸ್ಥಿತಿ ಒಳಗೆ ಒಂಬೈನೂರು ವರ್ಷಗಳ ಹಿಂದೆ ಅಕ್ಷರ ಜ್ಞಾನ ಇಲ್ಲ, ಹೊರಗಿನ ನಾಲೆಜ್ ಇಲ್ಲ ಜನರಿಗೆ. ಅಂತಹವರನ್ನ ಬದಲಿಸುವ ಕಡೆ ವಿಶ್ವಗುರು ಬಸವಣ್ಣನವರು ತಮ್ಮ ಗಮನವನ್ನು ವಹಿಸಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರನ್ನ ಶರಣರನ್ನಾಗಿ ಮಾಡಿದ್ರು. ಅದು ಒಂದು ಅಭೂತಪೂರ್ವ ಸಾಧನೆ ಅಂತ ನಾವು ಹೇಳ್ಬಹುದು ಈ ಕಾಲದಾಗ. ಯಾಕಂತಂದ್ರ ಎಲ್ಲ ತಿಳುವಳಿಕೆ ಇದ್ದಂಥ ಜನನೇ ಎಲ್ಲರೂ ಪ್ರತಿಯೊಂದಕ್ಕೂ ಸೈಂಟಿಫಿಕ್ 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 ಅಂತ ನಾವು ಹೇಳ್ತಾ ಬರಾಕತ್ತೀವಿ. ಇಂಥ ಮೂಮೆಂಟ್ ಒಳಗ ಮೂಢನಂಬಿಕೆ ಹಿಂದೆ ಹೊಂಟಿರ್ತಕ್ಕಂಥ ಜನ ಆದ್ರೆ ಆಗಿನ ಕಾಲದಾಗ ಏನೂ ಇಲ್ದೇನೆ ಕೇವಲ ತಮ್ಮ ಮಾತಿನಿಂದ, ಕೇವಲ ತಮ್ಮ ನಡವಳಿಕೆಯಿಂದ, ಕೇವಲ ತಮ್ಮ ವ್ಯಕ್ತಿತ್ವ ವ್ಯಕ್ತಿತ್ವದಿಂದ ಗುರು ಬಸವಣ್ಣನವರು ಹಲವಾರು ಜನರನ್ನು ತಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡು ಅದರಂಗ ನಡೆದು ನಡ್ಕೊಂಡು ಬಂದರು, ಅದರಂಗ ನುಡ್ಕೊಂಡು ಬಂದರು. ಅದಕ್ಕೆ ಇವತ್ತಿಗೂ ಕೂಡ ಬಸವಾದಿ ಶರಣರು ನಮ್ಮ ಹೃದಯಾಂತರಾಳದಲ್ಲಿ ಉಸಿರಾಡ್ತಾ ಇದ್ದಾರೆ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ನಾವು ಹೇಳೋದಿಷ್ಟೇ, ನಮ್ಮ ಕಾಯಕವನ್ನ ನಾವು ಮಾಡಾಕತ್ತೀವಿ, ನಿಮ್ಮ ಕಾಯಕವನ್ನ ನೀವು ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಕೊಟ್ಟ ವಿಚಾರ. ನಾವು ಯಾರೋ ಹೋಗಿ ಹುತ್ತಕ್ಕೆ ಹಾಲು ಹೆರಿತಾರೋ, ಯಾರೋ ಹೋಗಿ ಪಂಚಮಿಗೆ ಹಾಲನ್ನ ವೇಸ್ಟ್ ಮಾಡ್ತಾರೋ ಅಂತ ಹೇಳಾಕತ್ತಿಲ್ಲ. ಅದರ ಬಗ್ಗೆ ತಿಳುವಳಿಕೆಯನ್ನ ಕೊಡಾಕತ್ತೀವಿ. ಹಾಲು ನೆಲಕ್ಕೆ ಹೋಗೋದ್ರಿಂದ ಬಹಳ ಪೌಷ್ಟಿಕವಾದ ಆಗಿರ್ತಕ್ಕಂಥ ಆಹಾರ ಅದು ನೆಲಕ್ಕೆ ಬಿದ್ದು ಹಾಳಾಗಿ ಹೋಗ್ತದ, ವೇಸ್ಟ್ ಆಗಿ ಹೋಗ್ತದ. ಅದರ ಬದಲಿಗೆ ನಿಮ್ಮ ಮನಸ್ಸಿಗೆ ಖುಷಿ ಕೊಡ್ಬೇಕಲ್ಲ. ನೀವೇನ್ ಹೇಳ್ತೀರಿ, ನಮ್ಮ ಮನ್ಸಿಗೆ ಖುಷಿ ಐತಿ, ನಾವು ಹೂವು ಪತ್ರಿ ಹಾಲು ಅರ್ಪಿಸೋದು ನಮ್ಮ ಮನ್ಸಿಗೆ ಖುಷಿ ಐತಿ ಅಂತ ನೀವು ಅಂತಿರಲ್ಲ. ಹೂವು ಪತ್ರಿ ಹಾಲು ಹಾಲನ್ನ ದೇವರಿಗೆ ಏರ್ಸೋದು ನಿಮಗೆ ಹೆಂಗೆ ಖುಷಿ ಅದನೋ ಹಂಗೆ ಬಡ ಮಕ್ಕಳಿಗೆ ಹಾಲು ಕುಡಿಸೋ ಹಬ್ಬ ಮಾಡೋದು ಅದು ನಮಗೂ ಆತ್ಮ ತೃಪ್ತಿ ಅದ, ನಮಗೂ ಖುಷಿ ಐತಿ, ನಮಗೂ ಸಂತೋಷ ಐತಿ. ನಮ್ಮ ಸಂತೋಷವನ್ನ ಕಿತ್ಕೊಳ್ಳುವಂಥ ಅಧಿಕಾರ ಆಗಲಿ ಹಕ್ಕು ಆಗಲಿ ಯಾರಿಗೂ ಇಲ್ಲ ಅಂತ ನಾ ಈ ವಿಶ್ ಈ ಟೈಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಸವ ಪಂಚಮಿಯನ್ನ ಆಚರಿಸೋದ್ರ ಮೂಲಕ, ಹಾಲನ್ನ ಹಂಚೋದ್ರ ಮೂಲಕ ನಾವೇನ್ ಸಾರ್ಲಿಕ್ಕೆ ಹೊಂಟಿವ್ರಿ ಅಂತಂತಂದ್ರ ಪ್ರಸಾದವನ್ನ ಕೆಡಿಸಬಾರ್ದು ಅನ್ನುವಂತಹ ಒಂದು ಏನು ಥಾಟ್ ಐತಲ್ಲ ವಿಶ್ವಗುರು ಬಸವಣ್ಣವ್ರು ನಮಗ್ ಕೊಟ್ಟಿದ್ದನ್ನ, ಅದನ್ನ ನಾವು ಜಗತ್ತಿಗೆ ಸಾರಾಕ್ ಹೊಂಟಿವೇ ವಿನಃ ಯಾರನ್ನೇ ಆಗ್ಲಿ ನಾವು ಕೈ ಹಿಡಿದು ನಿಲ್ಲಿಸೋದಾಗ್ಲಿ ಯಾರಿಗೇ ಆಗ್ಲಿ ನಾವು ಆ ಕೆಲಸ ಮಾಡಬೇಡ್ರಿ ಅಂತ ಹೇಳಿಲ್ಲ. ತಿಳುವಳಿಕೆ ಕೊಡುವಂತಹ ಕೆಲಸವನ್ನು ಬಸವಾದಿ ಶರಣರು ಮಾಡಿದ್ರೆ ವಿನಃ ನೀವು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಯಾವಾಗ್ಲೂ ಕೂಡ ಯಾರಿಗೂ ಕೂಡ ಕಟ್ಟಳೆಯನ್ನ ಹಾಕ್ಲಿಲ್ಲ. ಯಾಕಂದ್ರೆ ಅವರವರ ಆಚರಣೆಗಳು ಅವರವರಿಗೆ ಮುಖ್ಯ ಆಗಿರ್ತವ, ನಾ ಅದ್ರ ಬಗ್ಗೆ ಮಾತಾಡಕ್ ಹೋಗೋದಿಲ್ಲ. ಹೆಂಗ ಅವರವರ ಆಚರಣೆಗಳು ಅವ್ರಿಗೆ ಮುಖ್ಯ ಆಗಿರ್ತಾವಲ್ಲ, ನಾವ್ ಹೆಂಗ್ ಇನ್ನೊಂದನ್ನ ಅಲ್ಲಗಳೆಯೋದಿಲ್ವೋ ಹಾಗೆ ಕೂಡ ಅವರು ನಮ್ಮದನ್ನ ಅಲ್ಲಗಳಿದೆ ತಮ್ಮದನ್ನ ತಾವು ಮಾಡ್ಕೊಂಡು ಹೋಗೋದು ಒಳ್ಳೇದು. ಇದು ಸಮಾಜದ ಅಭಿರುಚಿಗೂ ಒಳ್ಳೇದು. ಯಾಕಂತಂದ್ರ ಸಮಾಜದಲ್ಲಿ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಬದಿಗಿಟ್ಟು ನಾವು ಸಮಾಜವನ್ನ ಸುಧಾರಣೆ ಮಾಡುವಂತ ಹಂತದಲ್ಲಿ ಇದ್ದೀವಿ ಅಂತ ಏನು ಹೇಳ್ಕೊತೀವಲ್ಲ, ಅವರು ಸಮಾಜವನ್ನ ಸುಧಾರಣೆ ಮಾಡುವುದು ಮಾತ್ರ ಮಾಡಬೇಕೇ ವಿನಃ ಸಮಾಜದಲ್ಲಿ ಬಿರುಕು ಮೂಡಿಸೋದಾಗ್ಲಿ, ಒಡಕು ಮೂಡಿಸೋದಾಗ್ಲಿ, ಅಥವಾ ವಿಷ ಬೀಜಗಳನ್ನು ಬಿತ್ತಿ ವಿಷದ ಮಾ ವ್ಯಕ್ತಿಗಳನ್ನು ತಯಾರು ಮಾಡೋದಾಗ್ಲಿ ಆ ಕೆಲಸ ಮಾಡಬಾರ್ದು. ಇದನ್ನು ನಮಗೆ ನಮ್ಮ ಶರಣರು ಹೇಳ್ಕೊಟ್ಟಿಲ್ಲ, ಹಿಂಗಾಗಿ ನಾವು ಇದನ್ನು ಮಾಡಕತ್ತಿಲ್ಲ. ನಾವೆಲ್ಲ ಕಡೆ ಪ್ರವಚನ ಮಾಡ್ತೀವಿ, ಎಲ್ಲ ಕಡೆ ಧರ್ಮ ಪ್ರಚಾರವನ್ನು ಮಾಡ್ತೀವಿ, ವಚನಗಳನ್ನು ಮಕ್ಕಳಿಗೆ ಓದಿಸ್ತೀವಿ, ವಚನಗಳನ್ನು ಮಕ್ಕಳಿಗೆ ಕಡೆ ಹೇಳಿಸ್ತೀವಿ, ಕಂಠಪಾಠ ಮಾಡಕ್ಕೆ ಹಚ್ತೀವಿ ಅಂತಂದ್ರೆ ಅದರ ಅರ್ಥ ಏನು? ನಮ್ಮ ಧರ್ಮದ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಕೊಡಬೇಕನ್ನೋದು ಒಂದೇ ಆಗಿರ್ತದೆ ವಿನಃ ಇನ್ನೊಬ್ಬರ ಬಗ್ಗೆ ಅಲ್ಲಗಳೆದಾಗ್ಲಿ, ಇನ್ನೊಬ್ಬರ ಬಗ್ಗೆ ನಾವು ಬೆರಳು ಮಾಡಿ ಮಾತನಾಡುವುದಾಗ್ಲಿ ಯಾವತ್ತೂ ನಾವು ಬಸವ ಧರ್ಮೀಯರು ಅಂತ ಅನ್ಸ್ಕೊಂಡವ್ರು ಯಾರೂ ಮಾಡಿಲ್ಲ, ಹಿಂದೆನೂ ಮಾಡಿಲ್ಲ, ಇನ್ನು ಮುಂದೂ ನಾವು ಮಾಡಂಗಿಲ್ಲ. ನಾವು ನಿಮ್ಮ ಆಚರಣೆಗಳಲ್ಲಿ ನಿಮಗೆ ಯಾವ ರೀತಿ ಖುಷಿ ಅದನೋ ನಮ್ಮ ಆಚರಣೆಗಳಲ್ಲಿ ನಮಗೆ ಸಂತೃಪ್ತಿ ಐತಿ. ನಮ್ಮ ಆಚರಣೆಗಳಲ್ಲಿ ಬಸವಣ್ಣವ್ರು ಖುಷಿ ಪಡ್ತಾರ. ನಮ್ಮ ಧರ್ಮಗುರು ನಮಗೆ ಹೊಸದಾದ ಧರ್ಮ ಕೊಟ್ಟಂತಹ ಒಬ್ಬ ಏನು ಗುರು ಅಂತಿದಾರಲ್ಲ, ಒಂದು ಮಹಾನ್ ಚೇತನ ಐತಲ್ಲ, ಆ ಚೇತನಕ್ಕ ನಮ್ಮ ನಡವಳಿಕೆಯಿಂದ ನಮ್ಮ ಆಚರಣೆಗಳಿಂದ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತದ ಅನ್ನುವಂತಹ ಒಂದು ಭಾವನೆಯಲ್ಲಿ ನಾವು ಬದುಕನ್ನ ಸಾಕ್ತಾ ಹೊರಟಿದೀವಿ. ಅದಕ್ಕೆ ಶರಣರೇ ನಾವು ಹೇಳೋದು, ನಮ್ಮ ತತ್ವವನ್ನ ನಾವು ಸರಿಯಾಗಿ ತಿಳ್ಕೋಬೇಕು. ನಮ್ಮ ತತ್ವದ ಆದರ್ಶಗಳು ಏನು, ನಮ್ಮ ತತ್ವದಲ್ಲಿರ್ತಕ್ಕಂತಹ ತಿರುಳು ಏನು ಅಂತ ನಾವು ತಿಳ್ಕೊಂಡಾಗ ಇನ್ನೊಬ್ಬರು ನಮ್ಮ ಬಗ್ಗೆ ಮಾತಾಡಕ್ ಬಂದ್ರೆ ಎಲ್ಲರೂ ಉತ್ತರ ಕೊಡುವಂತಹ ಅವಶ್ಯಕತೆ ಬರುವುದಿಲ್ಲ. ನಮ್ಮ ಆಚರಣೆಗಳನ್ನ ನೋಡಿಯೇ ಅವರು ಸುಮ್ಮನಾಗ್ತಾರ. ಅದಕ್ಕೆ ಬ- ಆ ಸಾಕಷ್ಟು ಮಠಗಳಲ್ಲಿ ಎಲ್ಲ ಅನುಭವ ಗೋಷ್ಠಿಗಳಲ್ಲಿ ಇವತ್ತು ನಿನ್ನೆ ಕೂಡ ಹಾಲು ಕುಡಿಸುವ ಹಬ್ಬವನ್ನ ಮಾಡಿ ಏನ್ ಮಾಡಿದಾರೆ ಅಂತಂದ್ರೆ, ಮೂಢನಂಬಿಕೆಯಿಂದ ಒಂದ್ ಹೆಜ್ಜೆ ನಾವು ಹಿಂದಿದ್ದೀವಿ, ದೂರ ಸರಿದಿದ್ದೀವಿ, ನಾವು ಬಸವಾದಿ ಶರಣರ ತತ್ವಗಳನ್ನ ಪಾಲಿಸ್ತಾ ಬಂದಿದ್ದೀವಿ ಅಂತ ನಾವೇನು ವರ್ಷ ನಿರೂಪಿಸ್ತೀವಲ್ಲ, ಇದೇ ರೀತಿ ಪ್ರತಿ ವರ್ಷ ನಿರೂಪಿಸ್ ನಿರೂಪಿಸ್ತಾ ಹೋಗೋಣ. ಜೊತೆಗೆ ವಿಶ್ವಗುರು ಬಸವಣ್ಣನವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಸ್ವಲ್ಪವಾದರೂ ನಡೆಯೋಕೆ ಪ್ರಯತ್ನ ಪಟ್ಟಿವಿ ಅಂತಂದ್ರೆ ನಾವು ಮಾನವರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದ ಅನ್ನೋದು ನನ್ನ ಭಾವನೆ. ಎಲ್ಲರಿಗೂ ಶರಣು ಶರಣಾರ್ಥಿ.